ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಮಾತಾಡ್ತಿರೋದು. ಸೊ ಇವತ್ತು ಹಾವೇರಿಯ ಒಂದು ಗುಮ್ಮಟೇಶ್ವರ ದೇವಸ್ಥಾನದ ಹತ್ತಿರ ಇರುವಂತಹ ಈ ಮಣ್ಣೆತ್ತಿನ ಅಮಾವಾಸ್ಯೆ ಪ್ರಯುಕ್ತ ಎತ್ತುಗಳನ್ನು ತಗೊಳಕ್ ಬಂದಿದೆ. ಸೊ ಇಲ್ಲಿ ಮಣ್ಣಿನಿಂದಲೇ ತಯಾರಿ ಮಾಡಿದಂತ ಸುಂದರವಾದ ಎತ್ತುಗಳು ನಮ್ಮ ಕಡೆ. ಕೆಲವೊಂದು ಈಗ ತಂತ್ರಜ್ಞಾನ ಬೆಳೆದಂತೆ ಆಧುನಿಕತೆಯ ಜೊತೆಗೆ ಇದಕ್ಕೆ ಬಣ್ಣದ ಲೇಪನವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನ್ಯಾಚುರಲ್ ಆಗಿ ನೋಡಿ, ಇಲ್ಲಿ ಮಣ್ಣಿನಿಂದ ಮಾಡಿರುವಂತಹ ಕಲೆ. ಸೊ ಇದು ಕೂಡ ಒಂದು ಕಲೆ. ಅಂದ್ರೆ ಗ್ರಾಮೀಣ ಭಾಗದಲ್ಲಿ ಎತ್ತುಗಳಿಗೆ ಒಂದು ವಿಶೇಷವಾದ ಸ್ಥಾನ, ಪೂಜ್ಯ ಮನೋಭಾವದಿಂದ ಎತ್ತುಗಳನ್ನ ಪೂಜಿಸುವಂತದ್ದಲ್ಲಿ ಮಾಡ್ತಾ ಇದ್ರು. ಈ ಕಲೆ, ಇದೊಂದು ಕಲೆ ಮರೆ ಮಾಸ್ತಾ ಇದೆ. ಮತ್ತು ಸಿಟಿಗಳಲ್ಲಿ ಇದರ ಅರಿವು ಪ್ಲಾಸ್ಟಿಕ್ ಮತ್ತೆ ಫೈಬರ್ ನ ಒಂದು ಓಟದಲ್ಲಿ ಮಣ್ಣೆತ್ತಿನ ಈ ಒಂದು ಮಣ್ಣಿನಿಂದಲೇ ತಯಾರಂತ ಮೂರ್ತಿಗಳು ಅತ್ಯಂತ ವಿಶೇಷವಾಗಿ ಕಾಣಿಸ್ತಾ ಇದೆ. ನೋಡಿ, ಎಷ್ಟು ಹೊಳಪಾಗಿ ಕಾಣಿಸ್ತಾ ಇದೆ. ಎಲ್ಲೋ ಮತ್ತು ರೆಡ್ ಕಣ್ಣಿನಿಂದ ಇಷ್ಟು ನ್ಯಾಚುರಲ್ ಆಗಿ ಮಾಡ್ತಾ ಇದ್ದಾರೆ. ಮಾಡಿರುವಂತವ್ರು ಮಾಡ್ತಾ ಇದ್ದಾರೆ. ಬೈಯರ್ಸ್ ಕೂಡ ತಗೋಬೇಕನ್ನೋರು ನಮ್ ಜೊತೆಗಿದ್ದಾರೆ. ಬನ್ನಿ ನೋಡೋಣ, ಅವ್ರನ್ನು ಮಾತಾಡ್ಸೋಣ. ಏನ್ ಹೆಂಗ ಎಲ್ಲ ತಯಾರು ಮಾಡ್ತಾರ, ಬಂದವ್ರು ಕೇಳ್ತಾರೆ ಇದಕ್ಕೆ ಎಷ್ಟು ರೇಟ್ ಇರ್ಬೋದು. ಇದಕ್ಕೆ ದುಡ್ಡನ್ನ ಕಟ್ಟಕ್ ಆಗಲ್ಲ, ಆದ್ರೆ ಇದೊಂದು ಪೂಜೆ ಮಾಡಿದ್ರೆ ಒಂದು ಪುಣ್ಯ ಸಿಗುತ್ತೆ ಅನ್ನುವಂಥದ್ದು, ಬಸವಣ್ಣನಿಗೆ ಒಂದು ಕೃತಜ್ಞತೆಯನ್ನ ಸಲ್ಲಿಸಿದಾಗುತ್ತೆ ಅನ್ನುವಂಥದ್ದು. ಇದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇನ್ನೂ ಹಳ್ಳಿಗಳಲ್ಲಿ ಜೀವಂತವಾಗಿ ಉಳಿದಿರೋದೇ ಒಂದು ಖುಷಿಯ ವಿಚಾರ. ಈಗ ಬನ್ನಿ ಮಾತಾಡ್ಸೋಣ, ಬರ್ರಿ ಸರ, ಚೇತನ್ ಸರ, ನೋಡೋಣ.
ಎಸ್,
ಇದ್ರ ಬಗ್ಗೆ ಅವ್ರಿಗೂ ಗೊತ್ತಿರೋ ವಿಷಯಗಳನ್ನ ಹಂಚ್ಕೋತಾರ ನಮ್ ಜೊತೆಗೆ. ಹೇಳಿ ಸರ್.
ಚೇತನ್ ಅಂತ. ದೇಶ ಪರಂಪರೆ, ಹೌದಾ? ನಾವು ನಮ್ಮ ದೇಶದಲ್ಲಿ ಪ್ರಾಣಿಗಳನ್ನು ಪೂಜಿಸ್ತೀವಿ, ಗಾಳಿನ ಪೂಜಿಸ್ತೀವಿ, ಪ್ರಕೃತಿಯನ್ನು ಪೂಜಿಸ್ತೀವಿ, ಪ್ರತಿಯೊಂದು ವಸ್ತುವನ್ನು ಪೂಜಿಸ್ತೀವಿ ಮತ್ತು ಆರಾಧಿಸ್ತೀವಿ, ಹೌದಾ? ಈ ಒಂದು ಪರಂಪರೆ ಈಗಂತಲ್ಲ, ಅನಾದಿ ಕಾಲದಿಂದ ಬಂದಿದೆ. ಓಕೆ, ನಾವು ನೋಡಿ ಇವಾಗ ಮಣ್ಣು ಅಂದ್ರೆ ಅರ್ಥ ನಾವು ಪ್ರಾಣಿಗಳನ್ನು ಕೂಡ ನಾವು ಪೂಜಿಸ್ತೀವಿ ಅಂತ ಅರ್ಥ. ವಿಶೇಷವಾದ ಗೌರವವನ್ನು ನಾವು ಕೂಡ ಕೊಡ್ತೀವಿ. ಪೂಜೆ ಭಾವನೆಯನ್ನ ನಾವು ಮಾಡ್ತೀವಿ. ಈ ಒಂದು ಹಬ್ಬ ನಮ್ಗಷ್ಟೇ ಅಲ್ಲದೆ ಎಲ್ಲ ರೈತರಿಗೂ ಕೂಡ ಒಂದು ಸಂದರ್ಭದಲ್ಲಿ ಮಳೆ ಆಗ್ತಾ ಇದೆ. ಪೂಜೆ ಮಾಡೋದ್ರ ಮೂಲಕ, ನಮ್ಮ ಹೊಲದಲ್ಲಿ ಬೆಳೆ ಮಾಡೋದ್ರ ಮೂಲಕ ನಮ್ಮ ಹೊಸ ಅಧ್ಯಾಯವನ್ನ, ಬೆಳೆಗಳನ್ನ ಬಿತ್ತಿ ಒಳ್ಳೆದಾರ ಸೂಚಿಸುವ ಮೂಲಕ ಎತ್ತುಗಳನ್ನ ನಾವು ಪೂಜೆ ಮಾಡಿ ಇಂದಿನಿಂದ ಒಂದು ಹೊಸ ಕಾರ್ಯವನ್ನ, ಹೊಸ ಆರಂಭವನ್ನ ನಾವು ಇವತ್ತು ಆರಂಭಿಸ್ತಾ ಇದ್ದೀವಿ. ಸೊ ಅವನ ದೃಷ್ಟಿಯಲ್ಲಿ ಈ ಒಂದು ಮಣ್ಣಿನ ಎತ್ತುಗಳನ್ನ ಪೂಜಿಸುವುದರ ಮೂಲಕ ನಾವು ಒಂದು ಹೊಸ ಆರಂಭಕ್ಕೆ ಇಡ್ತಾ ಇದೀವಿ. ವಿಶೇಷ ಏನಪ್ಪಾ ಅಂತಂದ್ರೆ, ನಾವು ಇದು ಕೂಡ ಯಾವುದೇ ಪ್ಲಾಸ್ಟಿಕ್ ಗಳನ್ನಾಗಲಿ ಯಾವುದೇ ಮೆಟಲ್ ಗಳನ್ನಾಗಲಿ ಬಳಸದೆ ಕೇವಲ ನ್ಯಾಚುರಲ್ ಆಗಿ ಅಂದ್ರೆ ಮಣ್ಣಿನಿಂದ ತಯಾರಿಸ್ತಕ್ಕಂತ ಒಂದು ಮೂರ್ತಿಯನ್ನ ನಾವು ಗೌರವ ಮನೆಯಲ್ಲಿ ಸ್ಥಳದಲ್ಲಿ ಇಟ್ಟು ಪೂಜೆಯನ್ನ ಮಾಡಿ 5 ದಿನದ ನಂತರ ನಾವು ಹೊಳೆಗಳಿಗೆ ನಾವು ಸಲ್ಲಿಸುವ ಒಂದು ಅಂತಿಮ ನಮ್ಮ
ಅಣ್ಣ ಎಕರೆ ಬಾರ.
ನಾವು ನೆಕ್ಸ್ಟ್ ಮಣ್ಣೆತ್ತಿನ ಮತ್ತು ನಂತರ ಒಂದು ನಾಗಪ್ಪನ ಪಂಚಮಿ ಕೂಡ ಬರುತ್ತೆ. ಅಲ್ಲಿ ಅವಾಗ ಕೂಡ ನಾವು ಮಣ್ಣಿನಿಂದಲೇ ತಯಾರಿಸುವ ಒಂದು ಮೂರ್ತಿ.
ಸೊ ಸ್ನೇಹಿತರೆ, ಇದು ನೋಡಿ ನಮ್ಮ ಚೇತನ್ ಸರ್ ಕೂಡ ಖಂಡಿತವಾಗಿ ಬನ್ನಿ ಈ ಕಡೆ. ನೋಡಿ, ಇದು ನಾನ್ ನಿಮ್ಗೆ ಚೇತನ್ ಸರ್ ಚೆನ್ನಾಗಿ ಮಾಡಿ. ನಮ್ಮ ಭಾರತೀಯ ಪರಂಪರೆಯಲ್ಲಿ ಪ್ರತಿಯೊಂದಕ್ಕೂ ಕೂಡ ಅದರದೇ ಆದ ವಿಶೇಷ ಸಂಭ್ರಮಗಳು, ವಿಶೇಷವಾದಂತ ಇದು ಇದೆ, ಪೂಜೆ ಮನೋಭಾವ ಇದೆ. ಸೊ ನಾಗರ ಪಂಚಮಿ ಇರ್ಬೋದು, ಗಣೇಶ ಹಬ್ಬ ಇರ್ಬೋದು, ಈ ತರ ಮಣ್ಣಿನ ಮೂರ್ತಿಗಳನ್ನ ಮಾಡಿ ಪೂಜಿಸುವ ಅಂದ್ರೆ ರೈತ ತನ್ನ ಹೊಲದಲ್ಲಿನ ಮಣ್ಣನ್ನ ತಗೊಂಡ್ಬಂದು ಹಿಂಗಾರು ಮತ್ತು ಮುಂಗಾರು ಅಂತ ಹೊಸ ಬೆಳೆಯನ್ನ ಬೆಳೆಯೋದಕ್ಕೆ ತನ್ನ ಹೊಲದಲ್ಲಿ ಬೆಳೆದಿರುವಂತ ಮಣ್ಣನ್ನು ತಗೊಂಡ್ಬಂದು ಅದನ್ನ ಮಣ್ಣಿನ ಒಂದು ಬಸವಣ್ಣನ ಆಕೃತಿಗಳನ್ನ ಮಾಡಿ ಒಂದು ಪೂಜ್ಯ ಮನೋಭಾವದಿಂದ ನನ್ನ ಮಳೆಗಳನ್ನ ಚೆನ್ನಾಗಿ ತರ್ಸಪ್ಪ, ನಾನು ಈ ವರ್ಷ ಬೆಳೆನ ಚೆನ್ನಾಗಿ ಕೊಡಪ್ಪ ಅಂತ ಹೇಳಿ ರೈತನ ಬೆನ್ನೆಲುಬು ಆದಂತ ಬಸವಣ್ಣನಿಗೆ ಸಮರ್ಪಣೆ ಆಗಿ, ಬಸವಣ್ಣ ಅಂದ ತಕ್ಷಣ ಅದರ ಒಂದು ಗೋಮೂತ್ರದ ಹಿಡ್ಕೊಂಡು ಸಗಣಿಯಿಂದ ಹಿಡ್ಕೊಂಡು ಪ್ರತಿ ಒಂದನ್ನು ನಾ ಹೇಳ್ತೀವಿ, ಮುಕ್ಕೋಟು ದೇವತೆಗಳು ಆ ಕಡೆದಲ್ಲಿ ಇರ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಬಸವಣ್ಣನ ಬಹಳ ಶ್ರೇಷ್ಠ ಮನೋಭಾವದಿಂದ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಾವು ಅದನ್ನ ಕಾಣ್ತೀವಿ. ಹಾಗಾಗಿ ಈ ಹಬ್ಬ 2025ರಲ್ಲಿ ರೈತರಿಗೆ ಮಳೆ ಬೆಳೆಗಳು ಚೆನ್ನಾಗಿ ಸಮೃದ್ಧಿಯಾಗಿ ಬೆಳೆಯಲಿ. ರೈತನನ್ನ ಎಲ್ಲ ರೈತರು ಯಾರು ನೋಡ್ತಾ ಇದ್ರೆ ಇದ್ರ ಮಾಹಿತಿ ನಿಮ್ಗೆ ಇನ್ನೂ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ.
ವಿಶೇಷ ಏನಪ್ಪಾ ಅಂತಂದ್ರೆ ನಾವು ಕೇವಲ ರೈತರು ಮಾತ್ರ ಎತ್ತು, ನಾನು ಕೂಡ ರೈತ ಅಲ್ಲ, ಆದ್ರೂ ಕೂಡ ಅವ್ರು ಈ ಎತ್ತುಗಳಂತ ಬಂದು ನಾವು ಪೂಜೆ ಬಂದು ಪೂಜೆ ಮಾಡಕ್ ಇಷ್ಟಪಡ್ತೇವೆ. ಅಂದ್ರೆ ಎಲ್ಲರೂ ಕೂಡ ಒಂದು ಭಾರತದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಒಂದು ರೈತರ ಅಲ್ಲ ಇದ್ರು ಕೂಡ ಈ ಮೂರ್ತಿಗಳನ್ನು ಪೂಜಿಸಿ ಕೃಪೆಗೆ ಪಾತ್ರ ಇಷ್ಟಪಡ್ತಾರೆ.
ಸೊ ಇದಾಗಿತ್ತು ಸ್ನೇಹಿತರೆ, ಇನ್ನೂ ಕೆಲವು ವಿಷಯಗಳನ್ನ ಹಂಚ್ಕೊಳ್ಳೋಕೆ ಟ್ರೈ ಮಾಡ್ತೀನಿ ಮುಂದೆ. ನಿಮಗೆ ಸಾಧ್ಯವಾದ್ರೆ ಬಗ್ಗೆ ಮಾಹಿತಿ ಇದ್ರೆ ರೈತರನ್ನು ಕೂಡ ಮಾತಾಡ್ತೀನಂತೆ. ನಮಸ್ಕಾರ, ಮತ್ತೊಂದು ವಿಡಿಯೋ ಜೊತೆ ನಿಮ್ಗೆ ಬರ್ತೀನಿ. ನಮಸ್ಕಾರ, ಧನ್ಯವಾದ. ಹೆಂಗೈತ್ರಿ ವ್ಯಾಪಾರ ಮಾಲಕ್ರೆ?
ಐತೆ ಸರ್.
ಚಲೋ ಐತಾ? ಏನು ವರ್ಷದಾಗ ಮತ್ತೆ ಬೇರೆ ಏನೇನ್ ಕೆಲಸ ಮಾಡ್ತೀರಿ ನೀವು? ಬರೀ ಮಣ್ಣೆತ್ತಿನ ವಿಷಯದಾಗ ಮಣ್ಣೆತ್ತಿಂದ ಅಷ್ಟ ಮಾಡ್ತೀರಾ?
ಮಾಡ್ತೀವಿ ಸರ್, ಬೇರೆ ಹಾವು ನಾಗಪ್ರಿ ಅವೆಲ್ಲ ಮಾಡ್ತಾವ್ರಿ.
ಹಾ, ನಾಗರ ಪಂಚಮಿಗೆ ನಾಗಪ್ಪನ್ ಮಾಡ್ತೀರಿ, ಗಣೇಶನ ಹಬ್ಬಕ್ಕ ಗಣಪತಿ ಮಾಡಲ್ಲ.
ಹಾಂ, ಮಾಡ್ತೇವೆ. ಗಣಪತಿ ಮಾಡಲ್ಲ ಸರ್.
ಸೊ ಇದು ಯಾವ ಮನ್ ಬರ್ತೀರಿ ಇದನ್ನ ಎಲ್ಲಿಂದ?
ಇಲಿ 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 ಮಾಡ್ತೀವಿ, ಇಲಿ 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 ಮಾಡ್ತೀವಿ.
ಹಾ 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 ಹಾ, ಓಕೆ ಓಕೆ, ಬಸವಣ್ಣ ಮಾಡ್ತೀರಿ.
ಬಸವಣ್ಣ ಹಬ್ಬದಾಗ ಬಸವಣ್ಣ ಮಾಡ್ತೀವಿ.
ಇದು ನಿಮ್ಮ ಮನೆ ನೀವು ಮನೇಲಿ ಮಾಡ್ಕೊಂತಾನೆ ಬಂದಿರಾ ಹೆಂಗ್ ಸಣ್ಣವ್ರಿದ್ದಾಗ?
ಮಾಡ್ಕೊಂತ ಬಂದೀವಿ ಯಾವಾಗಲೂ.
ಹೌದಾ? ಹ್ಮ್ ಹ್ಮ್. ಸೊ ಏನಂತೀರಿ ಇದನ್ನೆಲ್ಲ ಮಾಡೋದು ಎಷ್ಟು ಖುಷಿ ಅನ್ಸುತ್ತೆ ನಿಮ್ಗೆ? ಏನ್ ಅನ್ಸುತ್ತಾ?
ಖುಷಿ ಆಕತ್ ಸರ್.
ಖುಷಿ ಆಕೈತಿ.
ಹಾಂ, ಖುಷಿ ಆಕತ್.
ಒಂದ್ ಇದು ಅದು ಸಣ್ಣ ಕೆಲಸ ಅಲ್ಲದೆ ನೋಡೋರಿಗೆ ಸಣ್ಣ ಅನ್ಸ್ಬೋದು, ತ್ರಾಸ ಐತಿ.
ಭಾಳ ತ್ರಾಸ ಐತಿ ಸರ್.
ಅದ್ರ 30 ರೂಪಾಯಿ ನಾನು ಅಂತೀನಿ, 30 ರೂಪಾಯಿ ದೊಡ್ಡದಲ್ಲ ಅಂತ. ಬಟ್ ಅದು 30 ರೂಪಾಯಿ ಬೆಲೆ ಕಟ್ಟೋದಲ್ಲ ಅದು.
ಹಾಂ ರೀ, ಅದಕ್ಕೆ ಒಂದು ದಿವ್ಸಕ್ಕೆ ಕುಂತಂದ್ರೆ ಒಂದು ದಿವ್ಸಕ್ಕೆ ಒಂದು 20 ಅಷ್ಟು ಹಾಕೋರಿ ಅವು.
ಬಸವಣ್ಣಗೆ ನಾವೆಲ್ಲ ಹಾಳು ಮಾಡ್ತೀವಿ ಒಂದೊಂದು ಟೈಮ್ನಾಗ.
ಅಷ್ಟೇ ಹಿಡಿತಾವೆ, ಕೈ ಎದಕ್ಕೆ ಬರಲ್ಲ ರೀ ಅವು.
ಹಾ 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 ಹಾ, ಮಾಡಿ ಮಾಡಿ ಎಲ್ಲ ಅದೆಲ್ಲ ಇದೆ, ಖಂಡಿತ ಆಗುತ್ತೆ.
ಹಾಂ ಹಾಂ
ಅಕ್ಕ ಮಾರ ನೀವು ಮಾತಾಡ್ರಿ. ಏ ಮಾತಾಡಿದ್ರೆ ಹೆಂಗೈತಿ ವ್ಯಾಪಾರ? ಬಸವಣ್ಣನ್ ಮಾಡಿದಕ್ಕೆ ಮಳಿ ಮತ್ತೆ ಮಳಿ ಬೆಳಿ ಎಲ್ಲ ಚಲೋ ಆಗತೈತಿ.
ಹಾ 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 ನೋಡಿ ಸ್ನೇಹಿತರೆ, ರೈತರ ಇವ್ರು ಹೇಳ್ತಿದಾರೆ ಇಲ್ಲಿ ಕಷ್ಟಪಟ್ಟು ಮಾಡಿರ್ತೀವಿ ಸರ, ಅದ್ರೊಳಗ ಬಹಳ ಇದ್ರಿಂದ ಕಡಿಮೆಯಿಂದ ಕೇಳ್ತಾರ. ಮಣ್ಣು ಎಲ್ಲಿಂದ ತಗೊಂಬಂತೀರಿ? ಹೌದ್ರಿ, ಅದನ್ನ ಮಣ್ಣು ತಗೊಂಬಂದು ಹದ ಮಾಡ್ಕೊಂಡು ಇಷ್ಟೆಲ್ಲ ಮಾಡೋದು ಸುಲಭದ ಕೆಲಸ ಅಲ್ಲ, ಆದ್ರೆ ಇಲ್ಲಿ ಮಾಡ್ತಾ ಇದ್ರೆ. Thank you ಅಮ್ಮ, thank you. ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಹಾವೇರಿಯ ವೀರಭದ್ರೇಶ್ವರ ದೇವಸ್ಥಾನದಲ್ಲಿರುವಂತಹ ಆಲದ ಮರದ ಕೆಳಗಡೆ ನೋಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಮಣ್ಣಿನ ಎತ್ತುಗಳನ್ನ ಈ ಮಣ್ಣೆತ್ತಿನ ಅಮಾವಾಸ್ಯೆ ದಿವಸ ನಮ್ಮ ಸ್ನೇಹಿತರು ಅನ್ನುವರು ಮತ್ತೆ ಇಲ್ಲಿ ಗ್ರಾಹಕರು ಮಣ್ಣಿನ ಬಸವಣ್ಣಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಹೊಸ ರೂಪದಲ್ಲಿ ಮಣ್ಣಿನ ಮೂರ್ತಿಗಳನ್ನ, ಬಸವಣ್ಣನ ಮೂರ್ತಿಗಳು ನಮಗೆ ಕಾಣಿಸ್ತಾ ಇದೆ. ಎಷ್ಟೊಂದು ವಿಶೇಷವಾಗಿ ಕಲರ್ಫುಲ್ ಆಗಿ ಮಾಡಿದ್ದಾರೆ. ಸೊ ಇದು ಇಲ್ಲಿ ನಮ್ಮ ಹಾವೇರಿಯ ವೀರಭದ್ರೇಶ್ವರ ದೇವಸ್ಥಾನದ ಹತ್ತಿರದಲ್ಲ ರೋಡಲ್ಲಿ ಕಂಡುಬಂತ ದೃಶ್ಯಗಳು. ಸೊ ಹಬ್ಬದ ನಿಮಿತ್ತ ಬಸವಣ್ಣನ ಮೂರ್ತಿಗಳನ್ನು ಖರೀದಿ ಮಾಡುವಲ್ಲಿ ನಿರತರಾದಂತಹ ಗ್ರಾಹಕರು, ಸೊ ಮಾರಾಟಗಾರರು. ಇದು ವಿಶೇಷವಾಗಿ ಕೇವಲ ರೈತರಷ್ಟೇ ಅಲ್ಲ, ಉದ್ಯಮಿಗಳು ಮತ್ತು ಕಾರ್ಮಿಕರಿರ್ಬೋದು, ಎಲ್ಲ ರೀತಿಯ ವರ್ಗದವರು ಈ ವಿಶೇಷ ಹಬ್ಬದಂದು ಮಣ್ಣಿನ ಬಸವಣ್ಣ ಮೂರ್ತಿಗಳನ್ನ ತಂದು ತಮ್ಮ ಮನೆಯಲ್ಲಿ ಪೂಜೆ ಮಾಡಿ ಅದರ ಫಲವನ್ನ ಪಡೆದುವಲ್ಲಿ ಈ ಹಬ್ಬದ ಒಂದು ವಿಶೇಷತೆಯನ್ನು ನಾವು ಕಾಣ್ಬೋದಾಗಿದೆ. ಕೇವಲ ರೈತರಿಗೆ ಅಷ್ಟೇ ಸೀಮಿತ ಅಲ್ಲ, ಇದು ಇನ್ನೂ ಈ ಜೀವಂತವಾಗಿರುವಂಥದ್ದು. ಇಂಥ ಹಬ್ಬ ಹರಿದಿನಗಳಿಗೆ ನಮ್ಮ ಈ ಯುವ ಸಮುದಾಯ ಇರ್ಬೋದು, ಮತ್ತೆ ಈ ಜನ ಮುಗದೆದ್ದು ತಗೋತಾ ಇರುವಂಥ ಬಸವಣ್ಣ ಮೂರ್ತಿಗಳನ್ನ ನೋಡಿದ್ರೆ ಸೊ ಇನ್ನೂ ಹಬ್ಬ ಜೀವಂತವಾಗಿದೆ ಅನ್ನುವಂಥದ್ದು ಬಹಳ ಖುಷಿಯ ಸಂಗತಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇದ್ದೇನೆ. ನಮಸ್ಕಾರ.